So ಮಚಾಸ್, welcome to my new vlog. ಇವತ್ತು ಒಂದು ಕಡೆ ಇನ್ವಿಟೇಷನ್ ಇದೆ, ಅಲ್ಲಿಗೆ ಹೋಗೋಕ್ಕೆ ಒಂದು ನಾ ಎರಡು ವಾರದಿಂದ ಕಟಿಂಗ್ ಮಾಡಿಸ್ಬೇಕು ಅಂತ ಇದ್ದೆ, ಕೊನೆಗೂ ಆಗಿಲ್ಲ. ಅದಕ್ಕೆ ಇವತ್ತು ಹೆಂಗಾದ್ರು ಮಾಡಿ ಕಟಿಂಗ್ ಮಾಡಿಸ್ಕೊಳ್ಳೋಣ ಅಂತ ಹೊರಟೀನಿ. ಯಾವ ಕಟಿಂಗ್ ಶಾಪ್ ಖಾಲಿ ಇರುತ್ತೋ ಅಲ್ಲಿ ಕುತ್ಕೊಂತೀನಿ. ನಂಗೆ ಅಷ್ಟು ಟೈಮ್ ಇಲ್ಲ, ಕಾಲೇಜಿಗೆ ಬೇರೆ ಹೋಗ್ಬೇಕು. ಲೆಕ್ಕಕ್ಕೆ ಆ ಕಡೆ ಒಂದು ಕಟಿಂಗ್ ಶಾಪ್ ಅದೇ, ಫುಲ್ಲಾಗಿ ಹೋಗೋದೆ, ಏನು ಮಾಡೋದ, ಬೇರೆ ಕಟಿಂಗ್ ಶಾಪ್ ಕಡೆ ಹೋಗ್ಬೇಕು. ಈ ಕಡೆ ಇನ್ನೊಂದು ಕಟಿಂಗ್ ಶಾಪ್ ಅದೇ, ಇಲ್ಲಿ ಒಬ್ರು ಕೆಲ್ಸದವ್ರು ಇದ್ದಾರೆ, ಅವರು ಬ್ಯುಸಿಯಾಗಿದ್ದಾರೆ. ಈ ಕಡೆ ಒಂದು ಈ ಏರಿಯಾದಲ್ಲಿ ಒಂದು ಇತ್ತು ಓಲ್ಡ್ ಏಜ್ ಟೈಪ್ದು, ಅಲ್ಲೊಂದ್ಸತಿ ವಿಸಿಟ್ ಹಾಕೋಣ, ಅಲ್ಲಿಲ್ಲ ಅಂದ್ರೆ ಇಲ್ಲಿಗೆ ಬರೋಣ. ಅದೊಂದು ಏನಿದು ಇಷ್ಟು ದೊಡ್ಡ ಕ್ಯೂ, ರೇಷನ್ ಅಂಗಡಿ ಇರ್ಬೇಕಿದು. ಆಹಾ, ಅಲಂಕಾರ್ ಹೇರ್ ಡ್ರೆಸ್ಸಸ್ಸು ಮುಚ್ಬಿಟ್ಟವ್ರೆ. ಅದೊಂದೇ ಇದ್ದಿದ್ದು ಓಲ್ಡ್ ಏಜ್. ಇವಾಗ ಮುಂದಕ್ಕೆ ಹೋದ್ರೂ ಸಿಗಲ್ಲ ಎಲ್ಲೋ. ನಾನು ನಮ್ಮ ಏರಿಯಾದಲ್ಲಿ ಕಟಿಂಗ್ ಮಾಡಿಸ್ಬಿಟ್ರೆ ಸ್ವಲ್ಪ ಇಶ್ಯೂ ಆಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ದೂರ ಬಂದು ಕಟಿಂಗ್ ಮಾಡಿಸ್ಕೊಂತೀನಿ. ಲೆಕ್ಕಕ್ಕೆ ಇಲ್ಲಿ ಬರೀ ಒಬ್ಬರೇ ಒಬ್ರು ಇದ್ದಾರೆ, ಇಲ್ಲೇ ಬೇಕು ಸ್ವಲ್ಪ ಕೆಲಸ ಮುಗಿಬೋದು, ಅದಕ್ಕೆ ಇಲ್ಲಿಗೆ ಬಂದೆ. ಓಹ್, ರೆಕಾರ್ಡಿಂಗ್ ಆಗ್ತಾ ಇದೆಯಾ? ಇಲ್ಲಿ ಕಾಣಿಸ್ತೈತೆ. ಇಲ್ಲಿ ನೋಡಿ, ಕ್ಯಾಮ್ರಾಗ ಅವಾಗವಾಗ ಏನೋ ಒಂದು ಇಶ್ಯೂ ಇರ್ತದೆ, ಸಾರ್ಟ್ ಹಾಕೋಕ್ಕಾಗಲ್ಲ, ಅದು ಒಂದು ಪ್ರಾಬ್ಲಮ್ ಕಾಣಿಸ್ತೈತಲ್ಲ. ಮಚಸ್, we are getting ready to sit.
ಹೆಂಗೆ ಮಾಡಬೇಕು?
ಅಣ್ಣ ಸ್ವಲ್ಪ ಶೇಪ್ ತಗೊಂಡು ನೋಡಿ ಅಷ್ಟೇ.
ಸ್ಟೈಲಾಗಿರಲ್ಲ, ನಾರ್ಮಲ್ಲ?
ಸ್ಟೈಲ್ ಅಂದರೆ
ಸ್ಟೈಲ್ ಅಂದರೆ ಸೈಡೆಲ್ಲ ಝೀರೋ ಬರ್ತವೆ.
ಹಾಂ
ಸೈಡೆಲ್ಲ ಝೀರೋ ಬರ್ತವೆ.
ಹಾಗೆ ಉಂಟು.
ನಾರ್ಮಲ್ಲ.
ಝೀರೋ ಅಂದರೆ ಸರ್ ಮೇಲೆ ಅಣ್ಣ ಹೆಂಗೋ ಒಂದು ಮಾಡೋಣ, ಚೆನ್ನಾಗಿ ಕಾಣಿಸ್ಬೇಕಷ್ಟೆ.
ಮೇಲೆ ಸ್ಟೈಲಾಗಿಲ್ಲ, ಪರವಾಗಿಲ್ಲ.
ಯಾವುದೋ ಒಂದು ಈವೆಂಟ್ಗೆ ಹೋಗ್ತಾ ಇದೀನಿ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾ ಇದೀನಿ, ಚೆನ್ನಾಗಿ ಕಾಣ.
ಅದು ಸ್ಟೈಲಾಗೈತಾ?
ಯಾವ್ದು ಹಾಂ ಸ್ಟೈಲ್ ಆಗಿದೆ. ಸೊ ಮಚಸ್, ಇಲ್ಲ ಇಲ್ಲ ನನ್ನ ವಿಡಿಯೋ ಕಟ್ಟಿಂಗ್ ಎಲ್ಲ ಮುಗೀತು. ಹೆಂಗೈತೆ ಸ್ಟೈಲು? ಹಂಡ್ರೆಡ್ ರುಪೀಸ್ ಬರ್ತೀನಿ. ಹಾಂ, ಇವಾಗ ನಾನು ಮನೆಗೆ ಹೋಗಿ ರೆಡಿಯಾಗಿ ಕಾಲೇಜ್ಗೆ ಹೋಗಿ ಮುಗಿಸ್ಕೊಂಡು ಅಲ್ಲಿಂದ ಈ ಜಾಗಕ್ಕೆ ಹೋಗ್ಬೇಕು. ಒಂದು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಬರೋಕೆ ಹೇಳೋರೆ, ಏನು ಮಾಡೋಣ. ಸೊ ಮಚಸ್, ಚೆನ್ನಾಗಿದೆಯಲ್ಲ ಗೊತ್ತಿಲ್ಲ, ನಾನು ಯೋಚನೆ ಮಾಡಲ್ಲ ಹೆಂಗಿದೆ ಅಂತ. ಇವಾಗ ಮನೇಲಿ ಯಾವ ಥರ ರಿಯಾಕ್ಟ್ ಆಗ್ತಾರೆ ಅಂತ ನೋಡಬೇಕು ಈ ಹೇರ್ ಸ್ಟೈಲ್ಗೆ. ಹೇಗಿದೆ ನೀವು ಹೇಳಿ ನಿಮ್ಮ ಅಭಿಪ್ರಾಯ ಅಭಿಪ್ರಾಯನ. ಚೆನ್ನಾಗಿದೆ? ಎಷ್ಟೊತ್ತು ಮಾಡ್ತಾರೆ ನೋಡಿ ಡೋರ್ ತೆಗಿ.
ಸರಿ, ರೆಡಿ ಎಲ್ಲ ಆಗಿದ್ದಾಯ್ತು. ನಾಷ್ಟಕ್ಕೆ ಚಿತ್ರಾನ್ನ ಒಂದದೆ, ನಾನು ತಿಂತಾಯಿದ್ದೀನಿ. ಆದರೆ ಶರ್ಟು ಈ ಬ್ಲ್ಯಾಕು ವೈಟು ಕಾಲೇಜಿಗೆ ಆಯ್ತದೆ, ಅಲ್ಲಿ ಈವೆಂಟಿಗೆ ಸ್ವಲ್ಪ ಬೇರೆ ಥರನೇ ಶರ್ಟ್ ಹಾಕೊಂಡು ಹೋಗಬೇಕು. ಅದಕ್ಕೆ ಯುನೈಟೆಡ್ ಕಾಲ್ ಹಾಕಿದ್ದೆ. ಅಲ್ಲಿ ಹೋಗ್ಬಿಟ್ಟು ಶರ್ಟು ಪ್ಯಾಂಟು ಒಂದು ಎತ್ತಾಕೊಂಡು, ಇಲ್ಲ ಯಾವುದೋ ಒಂದು ಎತ್ತಾಕೊಂಡು ಹೋಗ್ಬೇಕು ಅಷ್ಟೆ. ನನ್ನ ಯಾವ್ಯಾವ ಥರ ಲಾಕ್ ಹಾಕಂತಾರೆ ಗೊತ್ತಾ ಮಚಾಸ್ ಮನೇಲಿ? ಹಾಂ, ನಮ್ಮಣ್ಣ ಇವಾಗ ಈಚೆ ಹೋಗವನೆ, ನಾಗಲೇ ವೀಡಿಯೋ ಮಾಡೋಕ್ಕಾಗಿ ಗೊತ್ತಾಗಿಲ್ಲ. ಇವಾಗ ಸುಳ್ಳು ಹೇಳೋಕ್ಕೆ, ಅದು ಸುಳ್ಳು ಹೇಳಿದ್ಮೇಲೆ ಅದನ್ನು ಮುಚ್ಚಾಕೋಕ್ಕೆ ಇನ್ನೊಂದು ಸುಳ್ಳು ಹೆಂಗೆ ಹೇಳ್ತಾರೋ ಇದು ಅದೇ ಥರನೇ ಗತಿ. ಕೆಲಸ ಮಾಡಿದ್ಮೇಲೆ ಮುಚ್ಚಾಕೋಕ್ಕೆ ಇನ್ನೊಂದಲ್ಲ ಕೆಲಸ.
ಏನ್ ಮಾಡ್ಕೊ, ಕ್ಲೀನ್ ಮಾಡ್ಕೊಂಡು ಹೋಗ್ಬಾ. ಅರ್ಧಂಬರ್ಧ ಮಾಡ್ತೀವಿ, ನೆಟ್ಟಿಗೆ ಬಾತ್ರೂಮ್ ತೊಳೆಯಲ್ಲ.
ಪರವಾಗಿಲ್ಲ ಹೋಗು. ಇವಾಗ ನಾನು ಕೇರ್ ಪುರದಲ್ಲಿದ್ದೀನಿ. ಕಾಣಿಸ್ತಿರೋ ಮನೆ ಈ ಏರಿಯಾದೊಂದು ಬಿಗ್ ಶಾಟ್ದಂತೆ, ಓ ಇವ್ರದಂತೆ. ಈ ಕಡೆಯಿಂದ ಹಿಂಗೆ ಇವ್ರ ಬರ್ಡೇ ಹೋಗಿದ್ದೆ ನಾನು ಒಮ್ಮೆ. ಈ ಕಡೆಯಿಂದ ಹಿಂಗೆ ರೈಟ್ ತಗೊಂಡು ಸ್ಟ್ರೈಟಾಗಿ ಹೋದ್ರೆ ಆ ಕೊನೆ ರೋಡಲ್ಲಿ ಕಾಣ್ತೈತೆ ನಮ್ಗೆ ಯುನೈಟೆಡ್ ಬಟ್ಟೆ ಅಂಗಡಿ. ಇಲ್ಲಿ ಯುನೈಟೆಡ್ ಬಟ್ಟೆ ಅಂಗಡಿ. ಈ ಕಡೆ ರೈಟ್ಗೆ ಹೋದ್ರೆ ವೆಂಕಟೇಶ್ವರ ಸ್ಕೂಲ್. ಈ ಕಡೆ ನಿನ್ನೆ ಅಕೌಂಟು ಯಾವುದು ಸಸ್ಪೆಂಡ್ ಆಗಿತ್ತು, ಮೈನ್ ಅಕೌಂಟು. ಏನೋ ರೀಸನ್ಗಳಿರ್ತವೆ ಎಲ್ಲ ಇಲ್ಲಿ ಇದು. ಓಕೆ, ಪರವಾಗಿಲ್ಲ, ಫ್ರೆಶ್ನೆಸ್ ಆಗೈತೆ ಮುಖದಲ್ಲ, ಆ್ಯಕ್ಟಿವ್ ಆಗಿ ಇದ್ದೀರಾ.
ಯಾಕೆ ಬ್ರೋ? ಏನ್ ಮಾಡೋದು ಹೋಗಿ ಬ್ರೋ, ಬೇಜಾರಾಗ್ಬಿಟ್ಟಿದೆ.
ಸರಾಗೋದು ಬನ್ನಿ ಎಲ್ಲ ಮಾಡೋಣ, ಏನೋ ಮಾಡೋಣ ಇರಿ. ಸೊ ಮಚಾಸ್, ಇದೆ ಟ್ರಯಲ್ ರೂಮು. ಮೈಕೆಲ್ಲಿಟ್ಟೆ ನಾನು? ಹಾಂ ಇದೆ. ಒಂದು ಶರ್ಟು ಒಂದು ಪ್ಯಾಂಟು ಹಿಂಗೆ ಕಾಣಿಸ್ತಿದೆ. ಶರ್ಟ್ ಬಂದ್ಬಿಟ್ಟು ಇಂಗ್ಲೀಷ್ ಅನ್ನೋ ಒಂದು ಬ್ರ್ಯಾಂಡ್ದು, ಪ್ಯಾಂಟ್ ಬಂದ್ಬಿಟ್ಟು ಜಿ ಸ್ಟಾರ್ ರಾ ಅಂದ್ಬಿಟ್ಟು, ಎಲ್ಲ ಬ್ರ್ಯಾಂಡೆಡ್. ಸರ್ ಬರ್ತೀನಿ, ಬಾಯ್.
ಹಾಂ ಸರಿ ಬ್ರೋ, ಆಯಿತು, ಬಾಯ್. ಇದು ಅದು ನೋಡಿದ್ರ ಬ್ರೋ ಅಕೌಂಟದು?
ಹಾಂ ಸೆಟ್ ಮಾಡಿ.
ಏ ನಂದು ಮಾಡ್ಸ್ಲ ನಂದು ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಬಿಲ್ಡಿಂಗ್ ಎಲ್ಲ.
ಏನು?
ಅದು ಕೊಟ್ಟಿರೋ ಬೇಕಾಗುತ್ತೆ. ಬಾಯ್. ಒಂದು ಬ್ರ್ಯಾಂಡ್ದು ವಿಡಿಯೋ ಮಾಡಿದ್ದಕ್ಕೆ ಪಾಪ ಅಕೌಂಟೇ ಬ್ಲಾಕ್ ಆಗೋದು. ಬಟ್ಟೆ ಎಲ್ಲ ಲೀಗಲ್ ಆಗೇ ಇದೆ, ಆದರೆ ಅವ್ರಿಗೂ ಇವ್ರಿಗೂ ಇವಾಗ ಆಗಿ ಬರ್ತಾ ಇಲ್ಲ. ಆ ಕಂಪ್ನಿಯವರು ಏನೋ ಒಂದು ಇಶ್ಯೂ ಆಗಿದೆ, ಬಿಲ್ಲೆಲ್ಲ ಇದೆ, ತೋರಿಸಿದ್ರೆ ಯಾಕೋ ಕೇಳ್ತಾ ಇಲ್ವಂತೆ. ಇನ್ಸ್ಟಾಗ್ರಾಮ್ ಕಡೆಯವ್ರು ಯಾಕೋ ರಿವೈವ್ ಮಾಡ್ತಾ ಇಲ್ವಂತೆ ಅದನ್ನು. ಹೋದಂಗೆ ಲೆಕ್ಕ ಅದು. ಅದಕ್ಕೆ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾರೆ, ಯುನೈ ಡಾಟ್ ಟ್ರೆಂಡ್ಸ್ ಅಂದ್ಬಿಟ್ಟು ಹೊಸ ಬ್ಲ್ಯಾಕ್ ಕೂಡ ಮಾಡ್ತಿದ್ದಾರೆ, ದೊಡ್ಡದಾಗಿ ಮಾಡ್ತಾರೆ. ಅಣ್ಣ ಒಂದು ಹೇಳಿರು ನೀರು ನೀರು ನೀರು.
ಅಷ್ಟೇ, ಸ್ವಲ್ಪ ಕಮ್ಮಿನೇ ಬಂದ್ಬಿಡುತ್ತೆ. ಏನಣ್ಣ? Camera camera ಹಾಂ ಹಾಗೆ.
camera.
ಮಗನ್ ಬೇಗ ಖಾಲಿ ಆಗೋಯ್ತಲ್ಲೋ. ಒಂದ್ ಶಾರ್ಟಲ್ಲಿ ಒಂದ್ ಸಿಪ್ಪಲ್ಲಿ ಕುಡಿದ್ಬಿಟ್ನಲ್ಲೋ. ಅಷ್ಟಿಗೆ ಜಾಗ ಐತೆ, ಒಳಗಡೆ ಏನಿಲ್ಲ, ಅಲ್ಲಿ ಇಷ್ಟೇ ಇರೋದು. ಟೈಮ್ ಅದ್ಯಾವುದೋ ಮುಂದೆ ಹೋಗ್ಬಿಟ್ಟಿದೆ ನಿಂತಿರೋದು ಸ್ವಲ್ಪ. ಇಲ್ಲಿ ನೋಡಿ ಮಚ್ಚ, ಟಿನ್ ಫ್ಯಾಕ್ಟ್ರಿಯಿಂದ ಈ ಕಡೆ ಕಟ್ ಹೊಡ್ಕೊಂಡು ಬಂದ್ರೆ ಬೇಗ ಹೋಗ್ಬೋದು. ಒಂದೇ ಡ್ಯೂರೇಷನ್ ಮೂವತ್ಮೂರು ಕಿಲೋಮೀಟರ್ ಅಂತ ಹಾಕಿದ್ದ. ಮಗನ್ ಜಾಯಿನ್ ಆಗಿ ಸ್ಟಾರ್ಟಿಂಗಲ್ಲೇ ಜಾಬ್. ಹೋಗೋಣ ನಾನು. ಎರಡೇ ಸೀಟ್ ಆದ್ರೂ ಚೆನ್ನಾಗೈತೆ. ಮೇಂಟೆನೆನ್ಸ್ ಎಲ್ಲ ಕಿತ್ಕೊಂಡು ಹೋಗುತ್ತೆ. ನಮಗೆ ಇಂಥ ಗಾಡಿಗಳು ಬೇಡ. ನಾನಿವಾಗ ಕರೆಂಟ್ಲಿ ವಿಧಾನಸೌಧ ಹತ್ರ ಇದ್ದೀನಿ. ಕಾಣಿಸ್ಬೇಕಂದ್ರೆ ಆಟೋ ಮುಂದೆ ಇರ್ಬೇಕು, ನಾನು ಹಿಂದೆ ಇರ್ಬೇಕು. ನಾನು ಹಿಂದೆ ಹೋದ್ರೆ ಹಿಂದ್ಗಡೆ ಹೊಂಟೋಗ್ತಾನೆ, ಗಾಡಿ ಟಚ್ ಆಗುತ್ತೆ ಅಂತ. ಮಗನ ಗುಂಡಿ ಮಾತ್ರ ಹೆವಿ ನೈತೆ ಐತೆ. ಹೊಸದು ಹಾಕ್ಸಿದ್ದೆ, ಎಷ್ಟೋ ಕೊಟ್ಟು ಎಷ್ಟು ಕೊಟ್ಟು ನನಗೂ ನೆನಪಿಲ್ಲ. ಆದ್ರೂ ಕುಂಡಿನ ಐತೈತಪ್ಪ. ಸ್ಟ್ಯಾಂಡ್ ಹಾಕ್ಬಿಟ್ಟು ಹಿಂಗೆ. ನಾನು ಯಾವಾಗ ಗೊತ್ತಾಯ್ತು ನಾನು ರೆಕಾರ್ಡಿಂಗ್ ಕ್ಲಿಕ್ ಮಾಡಿದ್ದು, ವಿಧಾನಸೌಧ ಇಲ್ಲಿ ಇದೆ ಅಂತ ಕ್ಲಿಕ್ ಮಾಡಿದೆ ನಾನು. ವಿಧಾನಸೌಧ ಎಲ್ಲೋ ಹೊಲ್ಟೋಯ್ತು, ಇವಾಗ ಆನ್ ಆಗೈತೆ. ಆ ಬಾ ಆ ಕಡೆ ಎಲ್ಲಿದ್ದೀನಿ ನಾನು ಇವಾಗ? ಈ ಕಡೆ ಈ ಕಡೆ ಹಾ ವಿಶ್ವೇಶ್ವರಯ್ಯ ಕಾಲೇಜ್ ಐತಲ್ಲ, ಆ ಕಡೆ ಇದ್ದೀನಿ. ಏಯ್ ಅವೆಲ್ಲ ಹೋಗ್ಲೇಬೇಕು, ಸುಮ್ಮನೆ ಏನು ಹೇಳೋಕ್ಕಾಗಲ್ಲ.
ಏನಂತ ಫೋನ್ ಮಾಡಿದ್ರು ನಿನಗೆ?
ನೀನು ಫಸ್ಟ್ ಹತ್ತು ಹೇಳ್ತೀನಿ. D S L R camera ಇದೆಯಾ?
ಆಕಾಶ್ ಅಣ್ಣ ಇದೆಯಲ್ಲ, ಆ ಈಗಷ್ಟೇ ಸರ್ವಿಸ್ ಕೊಟ್ಟು ಬಂದ್ವಿ. ಯಾಕೆ? ಜಸ್ಟ್ ನೀನ್ ಫೋನ್ ಮಾಡಿದಾಗ ಸರ್ವಿಸ್ ಕೊಟ್ಟು ಆಚೆ ಕಡೆ ಬಂದಿದ್ವಿ.
ಕೋ ಕೊಟ್ಬಿಟ್ಟು ಬಂದ್ರಾ?
ಹಾ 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 ಯಾಕೇನಾಯ್ತು?
ತಗೊಂಡ್ ಬಂದಿಲ್ವಾ? ಛೀ, ಫೋಟೋ ಹಿಡ್ಕೊಳಕ್ ಆಗ್ತೈತಲ್ಲ. ಇರ್ಲಿ ಬಾ, ನನ್ ಫೋನ್ ನನ್ ಫೋನ್ ಐತೆ ಬಾ, ನನ್ ವಿವೋ ಫೋನ್ ಐತೆ ಬಾ.
ಆದ್ರೂ ಐದ್ ಸಾವಿರದ ಒಂಬೈನೂರು ರೂಪಾಯಿ. ಹಾ, ಯಾಕೋ ಏನ್ ಅಂತ ಚೆನ್ನಾಗಿರೋ ಶರ್ಟ್ ಹಾಕೊಂಡ್ ಬಂದಿದ್ಯಾ ಅಂತನಾ?
ಏ ಹೆಂಗ ಮಗನ್ ಜಸ್ಟ್ ಹಿಂಗೆ ಹೋದೆ,
ಎಲ್ಲೋಗಿದ್ದು?
ಯುನೈಟೆಡ್ ಟ್ರೆಂಡ್ಸ್ ಬಟ್ಟೆ ಅಂಗಡಿಲಿ ತಕೊಂಡ್ ಬಂದಿದ್ದೆ, ಎಲ್ಲ ಬ್ರ್ಯಾಂಡೆಡ್.
ಇದಾ ಈ ಶರ್ಟಾ?
ಹಾ ಹೌದಾ, ನಿಂಗೆ ಟ್ಯಾಗ್ ತೋರಿಸ್ತೀನಿ ತಡಿ.
ಇದು ಬ್ರಾಂಡೆಡ್ ಶರ್ಟಾ?
ಸ್ಕ್ಯಾನ್ ಮಾಡ್ರೆ ಇದು ಓಪನ್ ಆಗುತ್ತೆ ವೆಬ್ಸೈಟ್ ಅಲ್ಲಿರೋ ಪ್ರಾಡಕ್ಟ್. ಇದೇ ಪ್ರಾಡಕ್ಟ್ ಓಪನ್ ಆಗುತ್ತೆ.
ಈಗ ಎಲ್ಲಿಗೆ?
ಓ ಕರೆಕ್ಟ್, ಮ್ಯಾಪ್ ಹಾಕ್ಬೇಕಲ್ಲ. ಕೆ ಎಲ್ ಇ ಕಾಲೇಜ್ಗೆ ಹೋಗ್ತೀವಿ. ಏ ಮೆಜೆಸ್ಟಿಕ್ಕಾ, ನಾನು ಒಂದು ಅಂಡರ್ ಪಾಸ್ ವಿಡಿಯೋ ಮಾಡಿ ವೈರಲ್ ಆಗ್ಬಿಡ್ತೀನಿ.
ಹಾ, ಏನು ಅಂಡರ್ ಪಾಸ್ ಬಿಡು.
ಅದೇ ಕಣ, ಅವನೊಬ್ಬ ಮಾಡಿ
ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮ ಅಚ್ಚಿ ನಿಮ್ಮ ಅಮ್ಮ ಮತ್ತೆ ಸೀನಾ ಯಾರು ನೋಡಲ್ವಾ ವಿಡಿಯೋ?
ಇಲ್ವಾ, ಎಲ್ಲರೂ ನೋಡ್ತಾರೆ ಕಣೋ.
ಹಾಗಾದ್ರೆ ತಗ್ಲಾಕು.
ಬೇಡ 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 ಮಾಡಲ್ಲ ಮಾಡಲ್ಲ.
ಹಾ, ನಾನ್ ಬರಲ್ಲ, ನೀನ್ ಹೋಗು.
ನೀನ್ ಬಂದ್ರೆ ನಾನು
ಏ ಇದಕ್ ಹೋಗ, ಎಂ ಜಿ ರೋಡು ಹನ್ನೆರಡು ಗಂಟೆ ಆದ್ಮೇಲೆ ಕೆನ್ಯಾದವ್ರು ಸಿಗ್ತಾರೆ ನೋಡಿ ಫ್ರೆಂಡ್ಸ್ ಅನ್ನು. ಏ ಟ್ಯಾಬ್ ತಗೊಂಡಿಲ್ವೇನೋ? ಆಕಾಶ ನಾನು ಒನ್ ಪ್ಲಸ್ ತಗೋ ಅಂತ ಹೇಳಿದ್ರು.
ಒನ್ ಪ್ಲಸ್ ತಗೊಂಡ್ರ?
ಹಾ,
ಸ್ಯಾಮ್ಸಂಗ್ ಅಲ್ಲಿ ಯಾವ್ದೋ ಡೆಸ್ಕ್ಟಾಪ್ ಮೋಡ್ ಐತಲ್ಲ ಕಣ, ಒನ್ ಪ್ಲಸ್ ಎಲ್ಲ ಡೆಸ್ಕ್ಟಾಪ್ ಮೋಡ್ ಇಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಯಾವ ಸಬ್ಜೆಕ್ಟ್ಗೆ?
ಕಾಮರ್ಸ್ ಬಿ ಬಿ ಎಗೆ.
ಬಿ ಬಿ ಎಗೆ ಲಕ್ಷದ ಮೇಲೆ ಕಟ್ಬೇಕಾಗುತ್ತಾ?
ಹಾ,
ನಂದು ಇವಾಗ ಅದೇ ಗೊತ್ತೆ, ಲಕ್ಷ ಒಂದೂವರೆ ಲಕ್ಷ ಹತ್ತತ್ರ ಆಗುತ್ತೆ ಈ ಕಡೆ ಎಲ್ಲ.
ಲಾ ಮಾಡಿ ಏನ್ ಮಾಡ್ತಿದ್ಯಾ? ಲಾಯರ್ ಆಗ್ತಿದ್ಯಾ, ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಆಗ್ತೀಯಾ?
ಏಯ್ ಏ ಇನ್ಸ್ಟಾಗ್ರಾಮ್ ಒಂದು side business, law main stream ಕಣೋ. ಅನ್ಕೊಂಡಿದ್ಯಾ? ಏಯ್
ಬೇಕು
ಎಲ್ಲ ಅಡ್ವೊಕೇಟ್ ಅಂತ ಹಾಕೋದು.
ಕೆಳಗಡೆ
ಓ ನಂಬರ್ ನೇಮ್ ಪ್ಲೇಟ್ ಅಲ್ಲಿ ಹಾಕ್ಬಿಟ್ಟವ್ರೆ ನೋಡ. ಅಜ್ಜಿ ಇರೋದಕ್ಕೆ ನಂಗೆ ಯಾಕೋ ಸಾಲ ಮರದ ತಿಮ್ಮಕ್ಕ ಅವ್ರ ತಂಗಿ ಇರ್ಬೇಕು ಅನ್ಸ್ತದೆ. My love ಅಂತ ಹಾಕೊಂಡವ್ರೆ ಅಂದ್ರೆ
ನೀನ್ ಯಾವ ಅಡ್ವೊಕೇಟ್ ಆಗ್ತೀಯೋ? ಡಿವೋರ್ಸ್ ಅಡ್ವೊಕೇಟ್ ಆಗ್ತೀಯಾ?
ಆ ಟೈಮಲ್ಲಿ ಯಾವ್ದು ಟ್ರೆಂಡಿಂಗ್ ಅಲ್ಲಿ ಇರುತ್ತೋ ಅಡ್ವೊಕೇಟ್ ಹಾಕ್ತೀನಿ.
ಡಿವೋರ್ಸ್ ಆಗ್ಬಿಡು.
ಯಾಕೆ ಅವಾಗ ಜಾಸ್ತಿ ಆಗುತ್ತಾ ಡಿವೋರ್ಸ್ ಕೇಸ್ಗಳು?
ಹಾ
ಅವಾಗ ಜಾಸ್ತಿ ಆಗುತ್ತಾ ಡಿವೋರ್ಸ್ ಕೇಸ್ಗಳು? ಹೆಂಗೆ
ಗ್ಯಾರಂಟಿ
ಹಂಗಿಂದು ಒಂದ್ ಆ್ಯಡ್ ಆಗುತ್ತಾ?
ನಂದು
ಇದೇ ನಾನು ವಿಡಿಯೋ ನೋಡಿದ್ದು. ಏ ಎಲ್ಲ ಸ್ಪೀಚ್ ಕೊಡೋದು ಫಸ್ಟ್ ನನ್ನ ಗುರ್ತು ಹಿಡಿತಾರನ ಯಾರಾದ್ರೂ. ಏ ಇಲ್ಲ ನೇರಳಿಲ್ಲ ಕಣ, ಹೆಂಗಿದ್ರು ಮೂರ್ ಗಂಟೆ ಆಗೋಗೈತೆ. ಬುರ್ರ್. ಓಕೆ
ಪೋಸ್ಟ್ರು.
ಆ ಬ್ರೋ ಬ್ರೋ ಇವಾಗ ಜಸ್ಟ್ ಅದೇ ಎಂಟ್ರೆನ್ಸ್ ಅಲ್ಲಿ ಇಂಡಸ್ ಲ್ಯಾಂಡ್ ಬ್ಯಾಂಕ್ ಒಂದು ಐತೆ. ಹಾ ಸರಿ ಓಕೆ. ಎಲ್ಲಿ ಬ್ರೋ ಕೂತ್ಕೊಳ್ಳೋದು?
Welcome sir.
ಏ thanks. Hi.
I am the event coordinator.
Oh, glad to meet you.
Welcome to Vanijya Nagari. I'm a faculty here. ನಂಗೆ ಕಾಣಿಸ್ತಿಲ್ಲ, but I am a faculty here.
Friendly ಆಗಿರುತ್ತೆ
ಆರಾಮಾಗಿದ್ದೀನಿ.
Most coolest faculty ever.
ಆಯ್ತು ಬಂದ್ರು.
ಹಂಗಾರೆ. ಎಂಡ್ ಆಫ್ the year ನೀವೇ ಫೇವ್ರೇಟ್ ಟೀಚರ್.
Yes. Hello.
ನಮಸ್ಕಾರ ಬ್ರೋ.
ಅಣ್ಣ, ಏನ್ ಸಮಾಚಾರ?
ಸಮಾಚಾರ ಎಲ್ಲ ಇನ್ವಿಟೇಷನ್ ಅಕ್ಸೆಪ್ಟೇಷನ್ಸ್
ಓ ಚಿಂದಿ, ಹೆಂಗ್ ನಡೀತಿದೆ ಎಲ್ಲ?
ಎಲ್ಲ ನಾರ್ಮಲ್.
ಏ, ನೀವು ನಿಮ್ಮಷ್ಟು ಟ್ರೆಂಡಿಂಗ್ ಯಾರು ಹೋಗೋದೇ ನೋಡಿಲ್ಲ ಅಣ್ಣ.
ಏ ಹೌದು.
ಏನ ನೀವು?
I request everyone uh, to listen attentively. We have a
Hello sir.
ಏ ಸರ
ಸೇಮ್ ಕಾಲೇಜು
ನಮಸ್ಕಾರ. ಕಾಲೇಜ್ ಎಲ್ಲ ಫಿನಿಶ್, ಇವತ್ತೇ ಲಾಸ್ಟ್ ಡೇ.
ರಜಾ ಮುಗಿಸ್ಕೊಂಡು ಬಂದ್ರಿ?
ನಿಮ್ದು ಕಾಲೇಜ್ ಇವತ್ತೇ ಲಾಸ್ಟ್ ಡೇ?
ಇಲ್ಲ, ನಮಗ್ ನಡೀತಾನೆ ಇದೆ, ಆಟೋನಮಸ್ ಕಾಲೇಜ್ ಅಲ್ವಾ.
ಹೌದಾ?
ಹಲೋ ಸರ್, ನಿಮ್ ರೀಲ್ಸ್ ನೋಡ್ತಾ ಇರ್ತೀವಿ.
ನಮಸ್ಕಾರ.
Thank you, thank you so much.
Big fan of.
Ganesha collection ಅಲ್ಲ?
ಹಾ.
We are fortunate to have Mister Ganesh
ಒಬ್ಬೊಬ್ರನ್ನೇ ಕರೆದು
ಹಾ ಸರಿ.
gracing us with their presence.
Bro, ಏನು ಮಾತಾಡಲ್ಲ ನಾನು, ಏನು ಮಾತಾಡಲ್ಲ.
ನಿಜ
ಒಂದ್ ಒಂದ್ ಮಿನಿಟ್ಗೋಸ್ಕರ.
ಏ ಬೈ, ಏನು ಒಳ್ಳಲ್ಲ ಬೈ. ಏ ಬ್ರೋ, ಏ ಯಾರು ಕೇಳ್ಕೊತಿದ್ದಾರೆ ಅಂತ ಮಾತಾಡಿ.
ಪ್ಲೀಸ್ ಬ್ರೋ. ಇಲ್ಲ ಬ್ರೋ, ಎಲ್ಲ ಅಟೆಂಟಿವ್ ಆಗ್ತಾರೆ bro.
ಎಲ್ರು ಅಟೆಂಟಿವ್
We are thrilled to invite our special guest, Tejas G, and extend a warm welcome.
Normal normal
ನೀವು
He has built a community of around seventy-eight K followers, has wielded for positive change through his influence.
ನಾನಾ?
Let us join together in extending our warmest welcome to Mister Tejas G. We are honored to have him with us today and eagerly anticipate the joy he will bring to our audience.
Thank you, thank you. ಏನ್ ಮಾಡ್ಲಿ ಮೇಡಮ್ ನಾನು ಬಂದು? ಫ್ಯೂ ವರ್ಡ್ಸಾ?
ಮೂರ್ ಜನ ಒಟ್ಟಿಗೆ ಬನ್ನಿ, ಮೂರ್
ಜೊತೆ ಜೊತೆ let them let
We also have with us, with a great pleasure and excitement, Miss Sushma Khogre. For this event, not only she is a
Okay, ನನ್ನ ಜೊತೆ ಅವರು ಬರಬೇಕು. ಬನ್ನಿ ಬ್ರೋ.
ಮೂರ್ ಜನ ಬರ್ತಾರೆ.
ನಮ್ರಿ ನಮ್ಗೆ ಇವೆಲ್ಲ ವರ್ಕ್ ಆಗುತ್ತೆ, ನಮ್ಗೆ ಇವೆಲ್ಲ ಸೂಟ್ ಆಗುತ್ತೆ. ಓಕೆ, ಇಲ್ಲ. Very thank you. ನಾನು ಏನ್ ಮಾತಾಡ್ಲಿ ಬ್ರೋ? ಆಯ್ ಮಚಾಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನ ಜೀವನದಲ್ಲಿ ಫಸ್ಟ್ ಟೈಮ್ ಒಂದು ಇನ್ವಿಟೇಷನ್ ಸಿಕ್ಕದೆ, ಅದು ಲಾ ಕಾಲೇಜ್ಗೆ, ಲಾ ಸ್ಟೂಡೆಂಟ್ಗೆ ಬಂದಿದ್ದೀನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಅಂತ ನಮ್ ಕರೆದಿದ್ದೆ ಭಾಗ್ಯ.
ಯಾರು ತೆಗಿತಾರೆ? ಯಾರು ತೆಗಿತಾರೆ?
ಹಾ.
ಅಲ್ಲಿ ತೆಗಿತಾ ಇದ್ದಾರೆ.
Chanakya committee members, Chanakya committee members
Santosh ಅವ್ರು ಬರ್ತಾ ಇದ್ದಾರೆ ಇವಾಗ. ಬಾಯ್ ಗೇಟ್ ಹತ್ರ ಬನ್ನಿ.
This is back gate.
ಹಾ, ಸರಿ.
Assemble immediate.
Varthur Santosh.
Chanakya committee members, core members, assemble.
ಹಾ, ಇಲ್ಲ ಇಲ್ಲ, ನೋ ಇಶ್ಯೂ. ಬನ್ನಿ ಬನ್ನಿ, ಜೊತೆಲ್ಲ ಹೋಗೋಣ. ನಂಗೆ ಎಂತ ಮಗನ್ ಎಂತ ರೆಸ್ಪೆಕ್ಟ್, ಎಂತ ರೆಸ್ಪೆಕ್ಟ್. ನಮ್ಮ ಕಾಲೇಜಲ್ಲಿ ಸಿಕ್ಕಿಲ್ಲ ಎಂತ ರೆಸ್ಪೆಕ್ಟ್ ನಂಗೆ. ಮಗನ್ ಕಂಪ್ಯಾರಿಟಿವ್ಲಿ ನಮ್ಮ ಕಾಲೇಜ್ ಇದಕ್ಕಿಂತ ಹತ್ರ ಇದೆ. ಅದು ನಮ್ಮ ಕಾಲೇಜ್ಗಿರೋ ಅಡ್ವಾಂಟೇಜು, ನನಗಿರೋ ಅಡ್ವಾಂಟೇಜ್.
ರೈಟ್ ಹ್ಯಾಂಡ್ ಡರ್ಟಿ ಆಗಿದೆ.
ಹೌದು, ಸ್ಟಾಲ್ ನಿಮ್ಮ ಕಾಲೇಜ್ ಹೋದ ಇಲ್ಲ ಬೇರೆ ಕಾಲೇಜ್?
ನಮ್ಮ ಕಾಲೇಜ್ ಅವರು ಇದೆ, ಬೇರೆ ಕಾಲೇಜ್ ಅವರು ಇಡ್ಬೋದು.
Okay okay.
Next time ನೀವು ಇಡ್ತೀರಾ?
ಇಲ್ಲ, ನಮ್ದು ಪ್ಲಾನ್ ಮಾಡ್ತಾ ಇದೀನಿ ಬೇರೆ ಯಾವ್ದಾದ್ರು.
ನಾವು ಬರ್ಲೇಬೇಕು ಅದಕ್ಕೆ.
ಓಕೆ.
ನನ್ನ ಹೆಸರು
ಏನ್ ಓದ್ತಾ ಇರ ಅಂದ್ರೆ?
B B A third B B L L B.
L L B. ಹಂಗೆಲ್ಲ ಇಲ್ಲ, ಅವೆಲ್ಲ ಇಲ್ಲ.
Third year, third year.
Second, ನಾನು ಸೆಕೆಂಡ್ ಇಯರ್, ಅವರು ಸೆಕೆಂಡ್ ಇಯರ್.
ನಿಮ್ ನಿಮ್ಗೊಂದು ಲಾಜಿಕ್ ಅದೇ. ಥರ್ಡ್ ಇಯರ್ ಅವರೆಲ್ಲ ಅಣ್ಣ ಅಣ್ಣ ಕರೆದ್ಬಿಟ್ರೆ ಎಲ್ಗೋಗ್ಲಿ ನಾವು ಥರ್ಡ್ ಇಯರ್.
ಏನ್ ನೀವು ಯಾವ ಅಯ್ಯೋ.
ವಯಸ್ಸು.
ಭಯ್ಯಾ ಬನ್ನಿ ಭಯ್ಯಾ. ಭಯ್ಯಾ.
ಓಕೆ
ಲೋ ಮಚ್ಚ ಅನ್ಲಾಗರ
ಪ್ರಾಬ್ಲಮ್ ಇಲ್ಲ. ಸೊ ಇದು ರೆಕಾರ್ಡ್ ಆಗ್ತಾ ಇದೆ ವಿಡಿಯೋ ಇದು.
ಯಾ
Done done finish.
ಅಲ್ಲಿ ಬ್ಯಾಕ್ ಕ್ಯಾಮ್ರಾ ಇದೆ, ಹೆಂಗ್ ರೆಕಾರ್ಡ್ ಆಗ್ತಿದೆ ಅಲ್ಲಿ?
Okay okay okay
ನನ್ ಫೋಟೋ ಬಂದ್ರೆ ಒಂದ್ ಎರಡ್ ಸೆಕೆಂಡ್ ಇದಾಗುತ್ತೆ.
ಓಕೆ ಕಾಣಿಸ್ತಾ ಇವಲ್ಲ?
ರೀಚ್ ನೋಡಿ ಹೆಂಗ್ ಸಿಗುತ್ತೆ. ಮಿಲಿಯನ್ಸ್ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ನಾನೇನು ಮಾಡಕ್ಕಲ್ಲ. That is not my problem.
ಏ ನಾವಿದೀವಿ ಮಗ, ಮಿಲಿಯನ್ಸ್ ಅಲ್ಲಿ ಸಿಗದೆ ಹೋದ್ರೆ ಹೆಂಗೆ ನಮಗೆ ಅವಮಾನ ಅದ.
ನೀನ್ ನೀನ್ ನೀನಿದ್ರೆ ನೆಗೆಟಿವ್ ಅಲ್ಲ ಸುಮ್ಮನೆ.
ಅಯ್ಯೋ. ಸೊ ಮಚಾಸ್ ಎಲ್ಲ ಮೀಟಿಂಗ್ ಆಯ್ತು. ಇವಾಗ ಈ ಜಾಗಕ್ಕೆ ವರ್ತೂರ್ ಸನ್ ಯಾಕೆ ಹೆವಿ ಪೆಟ್ರೋಲ್ ಇಟ್ಕೊಂಡು ಎಲ್ಲರೂ ಇದ್ದಾರೆ ಈ ಕಡೆ ಒಂದ್ ಸ್ವಲ್ಪ ಗಾಡೀಲಿ. ಓಕೆ, ಇವಾಗ ವರ್ತೂರ್ ಸಂತೋಷ್ ಅವ್ರು ಬರ್ತಾರಂತೆ, ಅದಕ್ಕೆ ಇದೊಂದು ಕ್ರೂ ವೈಟಿಂಗ್ ಅಲ್ಲಿದೆ. ರೈಸ್ ಮಾಡ್ತಾರೆ, ರೈಸ್ ಮಾಡ್ತಾರೆ, ಇನ್ನೂ ರೈಸ್ ಮಾಡ್ತಾರೆ. ಏನ್ ಮಾಡೋಣ, ಪೆಟ್ರೋಲ್ ಜಾಸ್ತಿ ಇರೋ ನಮ್ ಗಾಡಿಗಾದ್ರೂ ಹಾಕಿದ್ರೆ ಸ್ವಲ್ಪ ಏನ್ ನಾಲ್ಕು ಕಡೆ ಸುತ್ತಾಡ್ತಾ ಇದ್ದೆ. ಸೊ ಇವಾಗ ವರ್ತೂರ್ ಸಂತೋಷ್ ಅವ್ರು ಬರ್ತಾರಂತೆ. ಇವಾಗ ನಾನು ಮೀಟ್ ಆಗೋಣ ಅಂತ ಇದೆ. ಮೀಟ್ ಆದ್ರೂ ಏನಂತ ಮಾತಾಡೋಣ? ನಮ್ಗಿರೋ ರೇಂಜ್ ಬೇರೆ, ಅವ್ರಿಗಿರೋ ರೇಂಜ್ ಬೇರೆ, ಪಾಪ್ಯುಲಾರಿಟಿ ಬೇರೆ, ಅಪ್ರೋಚ್ ಬೇರೆ. ಟೈಮ್ ಬರ್ತದೆ, ಆಗ ಮಾತಾಡಿಸ್ತೀನಿ.
P C
ಎಷ್ಟಾಯ್ತು ಬ್ರೋ ಅದು ನಿಮ್ಮ ಒನ್ ಇಯರ್ ಬ್ಯಾಚ್ಗೆ ಫೀಸು ಎಕ್ಸಾಕ್ಟ್?
ಒಂದ್ ಲಕ್ಷ
ಅಂದರೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ಐದು ವರ್ಷಕ್ಕೂ?
ಅಂದ್ರೆ
ಐದು ವರ್ಷಕ್ಕೆ ಫೈವ್ ಲ್ಯಾಕ್ಸ್.
ಹ್ಞೂ
ನಿಮ್ಗೆಲ್ಲ?
ಅಲ್ಲ, ನಮ್ಗೆ ಎಲ್ಲಾರ್ಗು ಒಂದೇ ತರ ಅಲ್ಲ, ಬೇರೆಯವ್ರಿಗೆ ಬೇರೆ
ನಮ್ಗೆ ಎಷ್ಟು?
ಇಲ್ಲ ಇಲ್ಲ, ಔಟ್ ಆಫ್ ಸ್ಟೇಟ್ ಇದೆ ಒನ್ ಪಾಯಿಂಟ್ ಫೈವ್
ಜಾಸ್ತಿ ಇರುತ್ತೆ.
ಹಾಂ, ಆ ಲೆಕ್ಕದಲ್ಲ, ನಾವು ಇನ್ಸ್ಟೇಟ್ ಹೇಳಿ ನಾವು ಜಾಯ್ನ್ ಆದಬೇಕಾದ್ರೆ ನಮ್ಮದು starting two years sixty thousand ಇತ್ತು ಪರ್ ಇಯರ್.
one point five.
ಹಾ ಹಾ
ಅದಾದಮೇಲೆ ಏಯ್ಟಿ ತೌಸಂಡ್ ಇತ್ತು. ಇವಾಗ ಬರ್ತಾರೋ ಬ್ಯಾಚ್ಗೆ ಎಲ್ಲ ರೇಟ್ ಜಾಸ್ತಿ ಆಗೈತೆ.
ಹಂಗಂದ್ರೆ ನಮಗೂ ಸಿ ನಮಗೂ ಸೀನ್ ನಮ್ ಜೂನಿಯರ್ಸಿಗೆಲ್ಲ ಕಮ್ಮಿ ಜಾಸ್ತಿ ಇರ್ಬೇಕಲ್ಲ, ನಂಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ.
ನೈ ಸ್ಟಾರ್ಟಿಂಗ್ ನೈಂಟಿ ಫೈವ್ ಇತ್ತು, ಸ್ಟಾರ್ಟಿಂಗ್ ನೈಂಟಿ ಫೈವ್. ಹಾಂ,
ದುಡ್ಡೆಲ್ಲ ಕೊಡ್ತೀರಾ, ಅದೇ ಎಲ್ಲೆಲ್ಲ ಹೋಗ್ತಾ ಇರ್ತೀರಾ ತಾನೇ?
ಯಾಕೆ ಒಂದು ಫೋಟೋ ತೆಗಿಯೋರ್ ಜೊತೆ ನಮ್ದು
ಹೋಗ್ತಾ ಇರ್ತದೆ, ದುಡ್ಡೆಲ್ಲ ಕೊಡೋಷ್ಟು ಬೆಳ್ದಿಲ್ಲ ಬ್ರೋ ಇನ್ನು.
ಹಾ
ಏ ಬನ್ನಿ ಬ್ರೋ, ಒಂದು ಫೋಟೋ ಒಂದು ಫೋಟೋ ನಡಿಯ.
ಬಿಡಿ, ಇನ್ನೇನು ನನ್ ನನ್ ಜೊತೆ ಇರಿ ಹಿಂಗೆ.
ನಾನು ಇವ್ರು ತೆಗ್ಸ್ಕೊತೀನಿ, ಆಮೇಲೆ ತೆಗ್ಸ್ಕೊಂಡು
ನಮ್ದೇನೆ ಫೋನು. ಸೊ ಮಜಾಸ್, ಇದು ವಾಣಿಜ್ಯ ನಗರಿ ಟ್ರೀ ಪಾಯಿಂಟು ಅಲ್ಲಿರೋ ಸ್ಟಾಲ್ಗಳು. ಒಂದಲ್ಲ ಎರಡಲ್ಲ, ಎಷ್ಟಾಯ್ತೋ ನಮಗೂ ಗೊತ್ತಿಲ್ಲ. ಎಲ್ಲ ವೆಜ್, ಎಲ್ಲ ವೆಜ್ ಅಲ್ಲ bro? Thank you bro. Thank you bro. ಎರಡು ನಿಮ್ದೇ ಅಲ್ವಾ?
ಹಾ, ಇದು ನಮ್ ಫ್ರೆಂಡು, ನಮ್ದು ಎರಡು ನಮ್ದೇ.
ಹಿಂಗ್ ಮಾಡ್ಕೊಂಬಿಟ್ರೆ ಹೆಂಗೆ ಬ್ರೋ ನೀವು? ಸೊ ಮಚಾಸ್, ಈ ಕ್ಯಾಮ್ರಾ ಒಂದ್ ಸ್ವಲ್ಪ ಚಾರ್ಜಿಂಗ್ ಹಾಕ್ಲಿಕ್ಕೆ ಇಲ್ಲಿಗೆ ಬಂದೆ. ಚಾರ್ಜ್ ಹಾಕ್ಬೇಕಾಗಿತ್ತು ಕ್ಯಾಮ್ರಾ, ಚಾರ್ಜ್ ಹಾಕ್ಬೇಕಾಗಿತ್ತು ಕ್ಯಾಮ್ರಾ.
ಹೇಳಿ. ನಾನಾ ಚಾರ್ಜ್ ಹಾಕ್ಬೇಕಾ?
ಹಾ, as the time consumption limit Varthur Santosh ಅವರು ಹೇಳ್ತವ್ರು.
Santosh ಅವ್ರು ಹೋಗ್ತಿದ್ದಾರೆ ಇವಾಗ. ಎಲ್ಲ ಅಲ್ಲಿ ಎಂಟ್ರೆನ್ಸ್ ಹೋಗ್ಬಿಟ್ಟು welcome ಮಾಡಿ ಪ್ಲೀಸ್.
ಸರಿ,
ವಿಡಿಯೋ ಮಾಡಕ್ಕಾಗಲ್ಲ.
ಹಾ,
ನಮಸ್ಕಾರ. K L E Law Collegeಗೆ ಉಲ್ಲಾಳ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಇವತ್ತು ಫೆಸ್ಟ್ ಅಂತೆ, ತುಂಬ ಚೆನ್ನಾಗಿ ನಡೀತೈತೆ. ಲಾ ಕಾಲೇಜ್ ಅಂದಿದ ತಕ್ಷಣ ಲಾಯರ್ಗಳನ್ನ ನಮ್ಮ ಲೋಕಲಲ್ಲಿ ಏನಂತಾರೆ ಅಂದ್ರೆ, ನೀವು ಹಾಕೋ ಡ್ರೆಸ್ ಗೊತ್ತಲ್ಲ ನಿಮ್ಗೆ, ಒಳಗಡೆ ವೈಟು ಮೇಲೆ ಬ್ಲ್ಯಾಕು ಅಂದ್ರೆ ಅಲ್ಲ, ಅದ್ರ ಅರ್ಥ ಏನು ಅಂತಂದ್ರೆ, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಕರಿ ಕಾಕಿನ ಬಿಳಿ ಕಾಕಿ ಮಾಡೋದು, ಬಿಳಿ ಕಾಕಿನ ಕರಿ ಕಾಕಿ ಮಾಡ್ತಕ್ಕಂಥದ್ದು ನಿಮ್ ಕೈಯಲ್ಲೇ ಇರೋದು.
ಸೊ ಮಚ್ಚ, ಇಷ್ಟೊತ್ತವರೆಗೂ ಇಲ್ಲೇ ಹಾಕಿದ್ದೆ, ಈ ಸ್ಟಾಲಲ್ಲಿ ಇದ್ದೆ ನಾನು. ಬಟ್ ಕ್ಯಾಮ್ರಾ ಚಾರ್ಜಿಂಗ್ ಐತೆ, ಡೆಡ್ ಆಗ್ಬಿಟ್ಟಿತ್ತು. ಬರ್ತೀನಿ. Thanks. ಹಾ, ಹೌದೌದು, ಬರ್ತೀನಿ. ಬಾಯ್ ಬ್ರೋ. Thanks.
ಅವನ್ನೆಲ್ಲ ನೋಡಿದ್ದೀನಿ ಅವನ್ನ.
ಇವ್ರನ್ನ
ಹಾ, ಅವನ ಟೆಡಿ ಹಾಕೊಂಡಿದ್ದಾನಲ್ಲ.
ಏ ಅದು ಅವ್ರು ಬೇರೆ, ಇವ್ರು ಬೇರೆ. ಸೊ ಈ ಟೈಮಲ್ಲಿ ಇಲ್ಲಿ ಡಿ ಜೆ ನಡೀತಿದೆ, ಡಿ ಜೆ. ನಂಗೆ ಟೈಮ್ ಇಲ್ಲಪ್ಪ, ತುಂಬಾ ಟೈಮ್ ಆಗದೆ, ಹೋಗ್ಬೇಕು ನಾವು, ಅದಕ್ಕೆ ಮನೆಗೆ ಹೊರಟೆ. ನನ್ಗನ್ಸ್ದಂಗೆ ಈ ಕತೆ ಇಲ್ಲಿಂದ ಇಲ್ಲಿಗೆ ತುಂಬಾ ಹೆವಿ ಆಗಿಟ್ಟಿರುತ್ತೆ. ಸೊ ಸಾಕ್ಬಿಡಿ ಇಷ್ಟೇ. ಇನ್ನು ನಾನು ಮನೆಗೆ ಹೋಗ್ಬೇಕು, ಸ್ವಲ್ಪ ಕುತ್ಕೊಂಡು ಎಡಿಟ್ ಮಾಡಬೇಕು, ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಇವತ್ತು ಕಾಲೇಜ್ ಲಾಸ್ಟ್ ಡೇ ಬೇರೆ. ಹಾ, ಏನಾದ್ರು ಮರ್ತಿದ್ನ ಹೇಳೋದು? ಹಾಂ, thank you for watching the video. Subscribe ಆಗಿ ಅಷ್ಟೇ. ಪೀಸ್. ಸೊ ಮಚಾಸ್, ಇವಾಗ ವಿಷಯ ಏನಂದ್ರೆ, ಪಾಪ ನಂಗೆ ಪ್ರೀತಿಯಿಂದ ಏನೋ ಬಂದೀನ ಅಂತ ಕೊಟ್ಟಿದ್ದ ಗಿಫ್ಟ್ ಅಲ್ಲೇ ಬಿಟ್ಬಿಟ್ಟಿನಿ. ಆ ಗಿಫ್ಟ್ ಎತ್ತಾಕೊಂಡು ಹೋಗೋಣ ಅಂದ್ರೆ ಈ ಕಡೆಯಿಂದ ಎಂಟ್ರಿ ಇಲ್ಲ ಬ್ರೋ. ಈ ಕಡೆಯಿಂದ ಹಂಗ ಹೋಗ್ಬೋದಾ? ಹಂಗೋಗಿ ಬನ್ನಿ. ಓಕೆ,
For coming.
ನಿಮಗೆ thanks ಹೇಳ್ಬೇಕು sir. first Invite ನಿಮ್ದೇ.
Thank you so much. ಇರ್ಲಿ, ಒಳ್ಳೇದಾಗ್ಲಿ ನಿಮ್ಗೆ, ಚಾನಲ್ ಗ್ರೋ ಆಗ್ಲಿ. All the very best. God bless you.
Thank you, thank you, thank you,
Like, share, subscribe ಮಾಡಿ.
thank you sir. ಹಿಂಗಿಂದ ಹೊಡೆದ್ರೆ ಬ್ಯಾಕ್ ಸ್ಟೇಜ್ಗೆ ಎಂಟ್ರಿ ಆಗ್ತೀವಿ. ಎಲ್ಲ ಫುಲ್ ಡ್ಯಾನ್ಸಲ್ಲಿ ಬಿಸಿ ಅವ್ರೆ. ನಾನು ಒಂದು ಐಟಮ್ ಎತ್ತಾಕೊಂಡು ಹೋಗ್ಬೇಕು. ನಂದು paper. Thank you, glad to meet you.
Thank you ಬಂದಿದ್ದಕ್ಕೆ.
ನಿಮ್ಗೆ ನಮಗೂ ಖುಷಿ ಆಯ್ತು ಬಂದಿದ್ದಕ್ಕೆ.
ಹೆಂಗಿತ್ತು? ಚೆನ್ನಾಗಾಯ್ತಾ?
ಏ ಸೂಪರ್ ಆಗಿತ್ತು. ನಮ್ಮ ಕಾಲೇಜಲ್ಲಿ ಈ ರೇಂಜ್ಗೆಲ್ಲ ಬೇಡ ಬಿಡಿ, ಹೇಳಕ್ಕಾಗಲ್ಲ. ಚೆನ್ನಾಗಿದೆ.
Thank you.
Bye bro, bye bro. ಹಾಂ ತೆಗಿ, ಏನಾಯ್ತು ನೋಡೋಣ.
Dear influencer, you are an innovative soul, just like just like our event. ಯಾವುದು?
ಅದರ ಬಿಸಾಕ್ ಗಿಸಾಕ್ಬಿಟ್ಟಿಯಾ?
ಏ ಇಲ್ಲ ಇಲ್ಲ ಇಲ್ಲ, ವಾಣಿಜ್ಯ ನಗರ. Your content inspire. ಏ ಸೂಪರ್ ಆಗಿ ಬರ್ತಾರೆ ಕಣ, ಮನೇಲಿ ಓದ್ಕೊಂತೀನಿ. ಹಾಂ ಬರ್ತದ, ನಾರ್ಮಲ್ ಸರ್ ಹೋಗುತ್ತೆ ಆಮೇಲೆ. ಇವ ಇದು ನನಗೆ ಸಿಕ್ಕಿದ ಗಿಫ್ಟ್ ಆ ಕಡೆ. ಒಂದು ವಾಟ್ರ್ ಬಾಟ್ಲು, ಒಂದು ನೋಟ್ಬುಕ್ಕು, ಏನಿದು, ಒಂದು ಪೆನ್. ಹಾಂ, ಎಕ್ಸಾಮ್ಗೆ ಯೂಸ್ ಹಾಕೊಂಡು ಕೊಟ್ಟವ್ರೆ. ಎಕ್ಸಾಮ್ಗೆ ಇದರಲ್ಲೇ ಬರ್ಕೊಂತೀನಿ ಅಷ್ಟೇ ಮಹೇಶ್.